Hi friends, ಇವತ್ತು ನಿಮ್ಮ ಜೊತೆ ಒಂದು ಆರೋಗ್ಯಕರವಾದಂಥ breakfast ತೆಗೆದುಕೊಂಡು ಬಂದಿದ್ದೇನೆ. ಅದು ಬಂದು Chole Bhature. ಇದರಲ್ಲಿ ನೆನೆಸಿದ ಕಡಲೆಕಾಳು ಬಳಸುವುದರಿಂದ ಆರೋಗ್ಯಕ್ಕೆ ತುಂಬ ಪ್ರಯೋಜನಗಳಿವೆ ಮತ್ತು ಗೋಧಿಯಿಂದ ಪೂರಿನ ರೆಡಿ ಮಾಡಿ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋಣ ಬನ್ನಿ. ಸಂಡೇ ಅಥವಾ ವೀಕೆಂಡ್ ಬಂದರೆ ಏನಾದರೂ ಸ್ಪೆಷಲಾಗಿ ಮಾಡಬೇಕಂತಿದ್ದೀರಲ್ವಾ, ಬನ್ನಿ ಇಲ್ಲಿದೆ ಸ್ಪೆಷಲ್ ಆದ Chole Bhature breakfast. ಹೇಗೆ ಮಾಡೋ ಅಂತ ನೋಡೋಣ. ತುಂಬ ಚೆನ್ನಾಗಿದೆ, ಹಾಗೆ ಹೆಲ್ದಿ ಕೂಡ. ಹಾಗಾಗಿ ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೇನೆ, ಹೇಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿಗೆ ಹಿಂದಿನ ದಿನನೇ ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ಕಪ್ಪಿನಷ್ಟು ಕಡಲೆಕಾಳು ಅಂದರೆ ಜವಾರಿ ಕಡಲೆಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಅದು ತುಂಬ ಚೆನ್ನಾಗಿ ನೆನೆದು ಒಂದು ಬೌಲ್ದಷ್ಟು ಕಡಲೆಕಾಳು ರೆಡಿಯಾಗಿದೆ. ಇದನ್ನು ನಾನು ಕುಕ್ಕರಲ್ಲಿ ಹಾಕಿ ಒಂದು ಎರಡರಿಂದ ಮೂರು ಕಪ್ಪಿನಷ್ಟು ನೀರನ್ನು ಬಳಸಿ ನಾನು ಐದರಿಂದ ಆರು ವಿಷಲ್ಸನ್ನು ಕೂಗಿಸ್ತಾ ಇದ್ದೀನಿ. ಇದರ ಟೇಸ್ಟ್ ಹೆಚ್ಚಾಗೋದಕ್ಕೆ ಮತ್ತು ಕಲರ್ ಚೆನ್ನಾಗಿ ಬರೋದಕ್ಕೆ ನಾನು ಒಂದು ಬಿಳಿ ಅರಿವೆಯಲ್ಲಿ ನಾಲ್ಕು ಲವಂಗ, ಒಂದು ಇಂಚು ದಾಲ್ಚಿನ್ನಿ ಮತ್ತು ಒಂದು ಟೀ ಸ್ಪೂನ್ದಷ್ಟು ಟೀ ಪೌಡ್ರನ್ನ ಬಳಸಿ ಈ ಥರ ಗಂಟು ಕಟ್ಟಿ ನಾನು ಏನಾದರೂ ಕುಕ್ಕರ್ ಒಳಗೆ ಹಾಕಿಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸಿ ನಾನು ಕುಕ್ಕರ್ನಲ್ಲಿ ಒಂದು ಐದರಿಂದ ಆರು ವಿಷಲ್ಸನ್ನು ಕೂಗಿಸ್ಕೋಬೇಕಾಗುತ್ತೆ. ಸೈಡಲ್ಲಿ ನಾನು ಪೂರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಚಿರೋಟೆ ರವೆ, ಅದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಮೊಸರು ಮತ್ತು ಒಂಚೂರು ಉಪ್ಪು, ಹಾಗೆ ಒಂದು ಚುಟ್ಟಿಗೆ ಸೋಡಾನ ಬಳಸಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ನೆನೆಯಲಿ ಅಂತ ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಎರಡು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ನೀವು ಹೆಚ್ಚು ಕಡಿಮೆ ಗೋಧಿ ಹಿಟ್ಟನ್ನು ಬಳಸ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ವಿಧಾನದಲ್ಲಿ ನೀವು ಪೂರಿನ ಮಾಡಿದರೆ. ಯೂಶ್ವಲಿ ಪೂರಿ ಮಾಡಿದರೆ ಉಬ್ಬೆ ಉಬ್ಬುತ್ತೆ, ಬಟ್ ಆ ಪೂರಿ ಟೇಸ್ಟನ್ನ ಡಬಲ್ ಮಾಡೋದಕ್ಕೆ ಈ ಥರನ ಮಾಡಿದ್ದು. ಈಗ ನಾನು ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಎರಡು ಕಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕಾದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಹದದಲ್ಲಿ ನೀವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಇದು ಚೆನ್ನಾಗಿ ತಟ್ಟಿ ನಾನು ಹದವನ್ನು ಮಾಡ್ಕೋತಾ ಇದ್ದೀನಿ. ಇದನ್ನು ಪಕ್ಕದಲ್ಲಿ ಇಟ್ಟು ನಾನು ಚೋಲೆನ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಇದ್ರ ಮೇನ್ ಪ್ರಯೋಜನ ಏನಂದರೆ, ಗರ್ಭಿಣಿಯರಿರ್ತಾರಲ್ಲ ಅವರು ನೆನೆಸಿದ ಕಡಲೆಕಾಳು ಸೇವನೆ ಮಾಡೋದ್ರಿಂದ ತುಂಬಾ ಪ್ರಯೋಜನಕಾರಿಯಾಗಿದೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಇದೆ. ಇದರಿಂದ ಹೊಟ್ಟೆಯಲ್ಲಿ ಬೆಳೆಯುವ ಮಗುವಿಗೆ ಇದು ತುಂಬ ಪ್ರಯೋಜನಕಾರಿಯಾಗಿದೆ. ಈ ಕಾರಣದಿಂದ ತಾಯಿಯು ಸಾಕಷ್ಟು ಶಕ್ತಿಯನ್ನು ಪಡೆಯುತ್ತಾಳೆ. ಹೌದಲ್ವಾ? ತುಂಬ ಒಳ್ಳೆಯದಾದ ರೆಸಿಪಿ ಅಂತ ಹೇಳ್ಬೋದು. ನೀವು ಸಿಂಪಲಾಗಿ ಚಾಟ್ ಥರನೂ ತಿನ್ಬೋದು ಈ ಕಡಲೆಕಾಳನ್ನು. ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಕಡಿಮೆನೇ ಬಳಸ್ತಾ ಇದ್ದೀನಿ. ಹಾಗೆ ಒಂದು ಪಲಾವ್ ಎಲೆ, ಎರಡು ಏಲಕ್ಕಿನ ಹಾಕಿ ಸ್ವಲ್ಪ ಕೈಯಲ್ಲೇ ಮುರಿದು ಹಾಕ್ತಾ ಇದ್ದೀನಿ, ಟೇಸ್ಟು ಅಥವಾ ಅದ್ರ ಫ್ಲೇವರ್ ಬಿಟ್ಕೊಳ್ಳಿ ಅಂತಂತೇಳಿ. ಹಾಗೆ ನಾನು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೀ ಸ್ಪೂನ್ದಷ್ಟು ಜೀರಿಗೆಯನ್ನು ಕೂಡಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋಗಬೇಕು ಅಂದರೆ ಅದರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇವಾಗ ಫ್ರೆಶ್ ಆಗಿ ಕುಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಮೆತ್ತಗಾಗಲಿ ಅಂತ ಅದಕ್ಕೆ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದರಿಂದ ತುಂಬ ಸಾಫ್ಟಾಗಿ ಬೇಗನೆ ನಮ್ಮದು ಟೊಮೆಟೊ ಬೇಯುತ್ತೆ. ಹಾಗಾಗಿ ಸೆಕೆಂಡ್ ಬೆನಿಫಿಟ್ ಬಂದು ನೆನೆಸಿದ ಕಡಲೆಕಾಳನ್ನು ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಲು ನಿಮಗೆ ತುಂಬ ಪ್ರಯೋಜನವಾಗಿದೆ. ಅದು ಏನಂದರೆ ನಾರಿನಾಂಶ ಮತ್ತು ಪ್ರೋಟೀನ್ ಅಂತಹ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವುದರಿಂದ ಇದು ಅಧಿಕ ಸಕ್ಕರೆಯ ಮಟ್ಟದ ಅಪಾಯವನ್ನು ತಡೆಯುತ್ತದೆ. ಹಾಗಾಗಿ ಶುಗರ್ ಇದ್ದವರು ಇದನ್ನು ಬೆನಿಫಿಟ್ಸನ್ನು ನೀವು ಪಡಿಬೋದು. ಇದಕ್ಕೆ ಮತ್ತೆ ನಾನು ಒಂದು ಟೀ ಸ್ಪೂನ್ದಷ್ಟು ಅರಿಶಿಣದ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನ್ದಷ್ಟು ಕೆಂಪು ಖಾರದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಒಂದು ಸ್ಪೆಷಲ್ ಮಸಾಲ ಬರುತ್ತೆ, ಅದೇ ಬಂದು ಚೋಲೆ ಮಸಾಲ. ಅದನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಅದು ಹಾಕೋದ್ರಿಂದ ನಮ್ಮದು ಟೇಸ್ಟು ಜೊತೆಗೆ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ನೀವು ಹೊರಗಡೆ ತೊಗೊಂಬಂದು ತಿನ್ನುವುದಕ್ಕಿಂತ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ತಿನ್ನಬೇಕಂತ ಇಷ್ಟಪಡೋದಕ್ಕಿಂತ ಮುಂಚೆ ಈ ಥರ ನಾವು ಜಸ್ಟ್ ಒಂದು ಪೌಡ್ರನ್ನು ಬಳಸಿ ಮನೆಯಲ್ಲೇ ನಾವು ತುಂಬ ಚೆನ್ನಾಗಿರುವಂಥ ನಾವು ಚೋಲೆಯನ್ನು ಮನೆಗೆ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಥರ್ಡ್ ಬೆನಿಫಿಟ್ಸ್ ಬಂದು ಹೆಚ್ಚುತ್ತಿರುವ ತೂಕದಿಂದ ಬಳಲುವವರಿಗೆ ಇದು ಒಂದು ವರದಾನ ಅಂತ ಹೇಳ್ಬೋದು. ನೆನೆಸಿದ ಅಥವಾ ಮೊಳಕೆ ಬರಿಸಿದ ಕಡಲೆಕಾಳುಗಳನ್ನು ಸೇವಿಸುತ್ತಾರೆ ಅವರಿಗೆ ಇದು ಗ್ಲೈಸೆಮಿಕ್ ಸೂಚ್ಯಂಕ ಕಡಲೆಕಾಳಿನಲ್ಲಿ ಕಂಡುಬರುತ್ತದೆ. ಇದು ಹಸಿವನ್ನು ಕಡಿಮೆ ಮಾಡಲು ಮೂಲಕ ತೂಕವನ್ನು ಕಡಿಮೆ ಮಾಡಲು ನಮಗೆ ಸಹಕಾರಿಯಾಗಿದೆ. ಹಾಗಾಗಿ ತೂಕ ಇಳಿಸುವವರಿಗೆ ಇದೊಂದು ಬೆಸ್ಟ್ ಏನು ರೆಸಿಪಿ ಅಂತಲೂ ಹೇಳ್ಬೋದು. ಇಲ್ಲಿ ಕುಕ್ಕರ್ ತೆಗೆದು ನೋಡ್ತಾ ಇದ್ದೀನಿ, ಸೊ ಚೆನ್ನಾಗಿ ಬೆಂದಿದೆ ಇಲ್ಲ ಅಂತ. ನಾನು ಏನದ ಒಂದು ಅರ್ಬಿಯಲ್ಲಿ ಕಟ್ಟಿಟ್ಟಿದ್ನಲ್ಲ ಅದನ್ನು ನೀವು ತೆಗೆದು ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ನೋಡ್ಬೋದು ಚೆನ್ನಾಗಿ ಬೆಂದಿದೆ. ಸೊ ಇಲ್ಲಿ ಏನು ಬಳಸಿದಂಥ ನೀರನ್ನು ನೀವು ಬಿಸಾಕಬಾರ್ದು, ಅದನ್ನು ಯೂಸ್ ಮಾಡಬೇಕು. ಮೊದಲಿಗಾಗಿ ನಾನು ಕಡಲೆಕಾಳನ್ನಷ್ಟೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಜಸ್ಟ್ ಎದಕ್ಕಂದರೆ ಅದರಲ್ಲಿ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತನ್ನುವ ರೀಸನ್ನಿಂದ. ಆಮೇಲೆ ನೀವೇನು ಅಡ್ಜಸ್ಟ್ ಮಾಡಿ ನಿಮಗೆ ಎಷ್ಟು ಬೇಕು ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿ ನೀವು ನೀರನ್ನು ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಜಾಸ್ತಿ ಎಕ್ಸ್ಟ್ರಾನ ಏನಾದರೂ ಮಿಕ್ಸರ್ನಲ್ಲಿ ಪೇಸ್ಟ್ ಮಾಡಿ ಹಾಕ್ತಾಯಿಲ್ಲ. ಇದು ಚೋಲೆ ಅಂದರೆ ಈ ಥರನೇ ಇರುತ್ತೆ, ತುಂಬ ಗ್ರೇವಿ ಥರ ಮಾಡುವ ಅವಶ್ಯಕತೆ ಇಲ್ಲ. ಇದು ಈ ಥರ ತಿಂದ್ರೇ ತುಂಬ ಸ್ಪೆಷಲ್ ಅಂತ ಅನ್ಬೋದು. ನೀವು ಬೇಕಾದ್ರೆ ಒಂದು ಚೂರು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರಲಿಲ್ಲ ಅಂದರೆ ಸ್ವಲ್ಪ ಕಡಲೆಕಾಳನ್ನು ಮೆತ್ತಗೆ ಮಾಡಿ ಆ ಥರ ಸ್ಪ್ಯಾಚುಲಿಂದ ಮೆತ್ತಗೆ ಮಾಡಿ ನೀವು ಮಿಕ್ಸ್ ಮಾಡ್ಬೋದು. ಹಾಗೆಯೇ ಏನು ತೆಗೆದಿಟ್ಕೊಂಡಿದ್ನಲ್ಲ ಕುದಿಸಿದಂಥ ನೀರನ್ನು ಇದ್ರ ಜೊತೆ ಆ್ಯಡ್ ಮಾಡಿ ನಾನು ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡ್ತೀನಿ. ಸೊ ನಿಮಗೆ ಯಾವ ಥರ ಬೇಕೋ ಅದನ್ನು ನೀವು ಮಾಡ್ಬೋದು. ನಾನು ಜಾಸ್ತಿ ಅಳುಕು ಮಾಡ್ತಾಯಿಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾದ ಮೇಲೆ ಅದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಇದು ಪೂರಿ ಜೊತೆ ಈ ಥರ ತಿಂದ್ರೇ ಸೂಪರಾಗಿರುತ್ತೆ. ಫೋರ್ತ್ ಬೆನಿಫಿಟ್ಸ್ ಬಂದು ರಕ್ತಹೀನತೆ ಇದ್ದವರು ಈ ನೆನೆಸಿಟ್ಟ ಕಡಲೆಕಾಳನ್ನು ತಿನ್ನುವುದರಿಂದ ತುಂಬಾ ಬೆನಿಫಿಟ್ಸ್ ಪಡಿಬಹುದು. ಕಡಲೆಕಾಳಿನಲ್ಲಿ ಕಬ್ಬಿಣಾಂಶ ಇರುವುದರಿಂದ ಇದು ನಮ್ಮ ದೇಹದಲ್ಲಿ ಸಾಕಷ್ಟು ರಕ್ತದ ಪ್ರಮಾಣವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ನೆನೆಸಿದ ಕಡಲೆಕಾಳನ್ನು ತಿನ್ನುವುದರಿಂದ ರಕ್ತಹೀನತೆಯನ್ನು ನಾವು ಹೋಗಲಾಡಿಸಬಹುದು.
ನಮ್ಮ ಚೋಲೆ ಈಗ ರೆಡಿ ಆಯಿತು. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿದರೆ ನಮ್ಮದು ಚೋಲೆ ರೆಡಿ ಆಯಿತು. ಸೊ ನೆಕ್ಸ್ಟ್ ಬೆನಿಫಿಟ್ಸ್ ಹೇಳೋಕ್ಕಿಂತ ಮುಂಚೆ ಈಗ ಅಲ್ಲ ಆಲ್ರೆಡಿ ನಮ್ಮದು ಹಿಟ್ಟು ಚೆನ್ನಾಗಿ ನೆಂದಿದೆ. ಆಲ್ಮೋಸ್ಟ್ ಇದು ಒನ್ ಅವರ್ನ ನೆನೆಸಿಟ್ಟಿದೆ. ಇದರಿಂದ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಹಿಟ್ಟು ಬಂದಿದೆ. ಸೊ ಇವಾಗ ಇದನ್ನು ನಾನು ಆ್ಯಸ್ ಯೂಶ್ವಲ್ ನಾವು ಹೇಗೆ ಪೂರಿನ ಲಟ್ಟಿಸ್ತೀವಿ ಅದೇ ಥರ ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದ ಆಕಾರದಲ್ಲಿ ನೀವು ಪೂರಿಯನ್ನು ಲಟ್ಟಿಸ್ಕೋಬೋದು. ಎಸ್ಪೆಷಲಿ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಇದ್ರ ಟೇಸ್ಟೇ ಅಷ್ಟು ಚೆನ್ನಾಗಿ ಬಂದಿದೆ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ, ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು. ಸಿಂಪಲಾಗಿ ಬರೀ ಪೂರಿನ ತಿನ್ಕೋತ ತಿರಾಡ್ತಾ ಇದ್ರು, ಅಷ್ಟು ಟೇಸ್ಟ್ ಅನಿಸ್ತಿತ್ತು. ಯೂಶ್ವಲಿ ನಾವು ನಾರ್ಮಲಾಗಿ ಮಾಡುವ ಪೂರಿಗಿಂತನೂ ಇದು ಟೇಸ್ಟ್ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಮೊಸರು ಬಳಸಿದ್ರಿಂದ ಇರ್ಬೋದು ಅಂತಲೂ ಅನ್ಕೋತೀನಿ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದರಲ್ಲಿ ನಾನು ಮೈದಾ ಹಿಟ್ಟನ್ನು ಬಳಸಿಲ್ಲ, ಹಾಗಾಗಿ ಮಕ್ಕಳಿಗೆ ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಫಿಫ್ತ್ ಬೆನಿಫಿಟ್ಸ್ ಬಂದು ಕಡಲೆಕಾಳುಗಳು ಕಣ್ಣುಗಳಿಗೆ ತುಂಬ ಪ್ರಯೋಜನಕಾರಿಗಳಾಗಿವೆ. ಯಾಕಂದರೆ ಅದರಲ್ಲಿ ಕ್ಯಾರೋಟಿನ್ ಕಂಡುಬರುತ್ತದೆ. ಈ ಅಂಶವು ಮುಖ್ಯವಾಗಿ ಕಣ್ಣಿನ ಕೋಶಗಳನ್ನು ಹಾನಿಯಿಂದ ರಕ್ಷಿಸಲು ನಮಗೆ ತುಂಬ ಸಹಾಯ ಮಾಡುತ್ತದೆ. ಹಾಗಾಗಿ ನೆನೆಸಿಟ್ಟ ಕಡಲೆಕಾಳನ್ನು ಬಳಸುವುದು ಕಣ್ಣಿಗೆ ಎಫೆಕ್ಟ್ ಆಗೋದನ್ನು ತಪ್ಪಿಸ್ಬೋದು. ಸೊ ನೋಡ್ಬೋದು, ಈ ಥರ ಪೂರಿನ ನಾನು ಲಟ್ಸ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ತೆಳುವೂ ಆಗಬಾರ್ದು, ತುಂಬ ದಪ್ಪನೂ ಆಗಿರಬಾರ್ದು. ಆ ಆಕಾರದಲ್ಲಿ ನಾನು ಪೂರಿನ ಲಟ್ಟಿಸ್ಕೊಂಡು ಈಗ ಎಣ್ಣೆ ಆಲ್ರೆಡಿ ಕಾಯ್ದಿತ್ತು, ಅದಕ್ಕೆ ನಾನು ಪೂರಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಎಷ್ಟು ಬೇಗನೆ ಉಬ್ತಾ ಇದೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ. ಹಾಗಾಗಿ ನೀವು ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಂಡೇ ಸ್ಪೆಷಲಾಗಿ ಈ ಥರ ಮಾಡೋದ್ರಿಂದ ನಾವು ರುಚಿ ಜೊತೆಗೆ ನಮ್ಮ ಆರೋಗ್ಯವನ್ನು ನಾವು ಹೆಚ್ಚಿಸ್ಕೋಬೋದು ಅಲ್ವಾ. ಕೊನೆಯದಾಗಿ ಇನ್ನೊಂದು ಬೆನಿಫಿಟ್ಸ್ ಬಂದು, ಇದು ಎಲ್ಲರೂ ಈ ಇತ್ತೀಚಿನ ದಿನದಲ್ಲಿ ಬಳಲುತ್ತಿದ್ದಾರೆ, ಅಂದರೆ ಕಾಮನ್ ಆಗಿರುವಂಥ ಡಿಸೀಸ್ ಅಂತ ಹೇಳ್ಬೋದು, ಅದು ಬಂದು ಕ್ಯಾನ್ಸರ್. ಸೊ ಈ ನೆನೆಸಿದ ಕಡಲೆಕಾಳುವನ್ನು ಸೇವಿಸುವುದರಿಂದ ನಾವು ಕ್ಯಾನ್ಸರ್ ಅಪಾಯದಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಬಹುದು. ಬ್ಯೂಟರೇಟ್ ಎಂಬ ಕಬ್ಬಿನಾಮ್ಲವನ್ನು ಕಡಲೆಕಾಳಿನಲ್ಲಿ ಕಂಡುಬರುತ್ತದೆ. ಇದು ಮುಖ್ಯವಾಗಿ ಕ್ಯಾನ್ಸರಿಗೆ ಕಾರಣವಾಗುವ ಜೀವಕೋಶಗಳನ್ನು ತೆಗೆದುಹಾಕುವಲ್ಲಿ ಸಹಾಯ ಮಾಡುತ್ತದೆ. ಹಾಗಾಗಿ ಮತ್ತೆ ಏಕೆ ತಡ, ನಿಮ್ಮ ದಿನನಿತ್ಯ ಬಳಕೆಯಲ್ಲಿ ಸೊ ಕಡಲೆಕಾಳನ್ನು ಇಟ್ಕೊಳ್ಳಿ ಅಂತ ಹೇಳುತ್ತಾ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಈ ಸ್ಪೆಷಲ್ ವಿಡಿಯೋ ಜೊತೆಗೆ ನನ್ನ ಬೆನಿಫಿಟ್ಸನ್ನು ಶೇರ್ ಮಾಡೋದಕ್ಕೆ ಇಷ್ಟಪಟ್ಟಿದ್ದೆ. ಸೊ ನನಗೆ ಏನು ತಿಳಿದಂಥ ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ನಿಮಗೆ ಈ ಬ್ಲಾಗ್ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದರಿಂದ ಹಾಗೂ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ತಕ್ಷಣ ಸಿಗುತ್ತೆ. ರೆಡಿ ಆಯ್ತಲ್ವಾ ಸಂಡೇ ಸ್ಪೆಷಲ್ ಆದ ಹೆಲ್ದಿ ಅಥವಾ ಆರೋಗ್ಯಕರವಾದಂಥ breakfast. ಮತ್ತೆ ತಡ ನೀವು ನಿಮ್ಮ ಮನೆಯಲ್ಲಿ ಸಂಡೇ ಸ್ಪೆಷಲಾಗಿ ಈ ಬ್ರೇಕ್ಫಾಸ್ಟನ್ನ ರೆಡಿ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ಹೊಸದಾದ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.